Hey shoppers, welcome back to Sylvia the Shoppy. ಇವತ್ತಿನ ವ್ಲಾಗಲ್ಲಿ ಬ್ಯೂಟಿಫುಲ್ ವೆರೈಟಿ ಆದ ಕುರ್ತೀಸ್ ನೋಡೋಣ. You will get single piece, two piece set, three piece sets ಎಲ್ಲ ಸಿಗುತ್ತೆ. Cotton variety, pure cotton variety ಎಲ್ಲ ಬ್ರ್ಯಾಂಡೆಡ್ ವೆರೈಟಿ ಸಿಗುತ್ತೆ ಇವ್ರ ಶಾಪಲ್ಲಿ. ಶಾಪ್ ಹೆಸರು Ethnic Collections, located at Malleshwaram. Shop complete details ಎಲ್ಲ ಡಿಸ್ಕ್ರಿಪ್ಷನಲ್ಲಿರುತ್ತೆ ನೋಡಿ. And if you are new to my channel, please subscribe. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆನೂ ಶೇರ್ ಮಾಡಿ. ಸೊ ಬನ್ನಿ, ಈ ಶಾಪಲ್ಲಿರುವ ಕಲೆಕ್ಷನ್ಸ್ ನೋಡೋಣ. Happy shopping guys.
ಏನು ವೆರೈಟೀಸ್ ಇದೆಲ್ಲ?
Soft cotton.
Okay, ಏನು ರೇಂಜಸಲ್ಲಿ ಸಿಗುತ್ತೆ?
ಸ್ಟಾರ್ಟಿಂಗ್ ಸಿಕ್ಸ್ ನೈಂಟಿಯಿಂದ ಸಿಗುತ್ತೆ.
ಓಕೆ,
ಇದರಲ್ಲಿ ವೆರೈಟೀಸ್ ಎಲ್ಲ ಬರುತ್ತೆ.
ಸಾಫ್ಟ್ ಕಾಟನ್ ಜಸ್ಟ್ ಕುರ್ತೀಸ್ ಇದೆಲ್ಲ?
ಹಾಂ.
ರೈಟ್, ಓಕೆ, ಸೈಜಸ್ ಎಲ್ಲ ಸಿಗ್ಬಿಡತ್ತಾ?
ಹ್ಞೂ, ಸ್ಮಾಲ್ ಸೈಜಿಂದ ಸೆವೆನ್ ಎಕ್ಸ್ ಎಲ್ವರೆಗೂ ಸಿಗುತ್ತೆ.
ಸೊ ಸ್ಮಾಲ್. ಹ್ಞೂ ಹ್ಞೂ Beautiful prints.
Soft cotton ಇದು.
Soft cotton ಅಲ್ವಾ? ಚೆನ್ನಾಗಿದೆ, ತುಂಬ ಸಾಫ್ಟ್ ಇದೆ ಮೆಟೀರಿಯಲ್.
ಇದು Pure Cotton ಇದು.
ಹ್ಞೂ, ಇದು ನೆಕ್ಸ್ಟ್ ವೆರೈಟಿನಾ?
ಹ್ಞೂ, ಇದು ಬೇರೆ ಇದೆ ಇದು.
ಹಾಂ ಹಾಂ,
ಇದರಲ್ಲಿ ಕಲರ್ಸ್ ಇದೊಂದಿದೆ.
ನೋಡಿ, neck pattern is too good. Okay, so ಬೇರೆ ಕಲರ್ಸ್ ಸಿಗುತ್ತೆ ಇಂಥದ್ರಲ್ಲಿ.
ನೈನ್ ನೈಂಟಿ ಪ್ರೈಸ್ ಅದು.
ಓಕೆ, ಸೊ ಇದೆಲ್ಲ ನೈನ್ ಹಂಡ್ರೆಡ್ ಆ್ಯಂಡ್ ನೈಂಟಿ ರುಪೀಸಲ್ಲಿ ಬರುತ್ತೆ ಈ cotton.
ಹ್ಞೂ,
This and this
ಇದು ಸೆವೆನ್ ನೈಂಟಿ ಇದೆ ಇದು.
beautiful. It has mirror work.
ಇದು ತೌಸಂಡ್ ಒನ್ ನೈಂಟಿಲಿಂದ ಸಿಗುತ್ತೆ.
Thousand one ninety, very beautiful.
ಹ್ಞೂ, ಇದು thousand two ninety, thousand three fifty.
ಇದು Trending V neck ಇದೆ ಇದರಲ್ಲಿ ವಿತ್ ಮಿರರ್ ವರ್ಕ್.
ಇದರಲ್ಲಿ ವಿತ್ ಕಾಲರ್ ಇರೋದು ಇದೆ.
ಓಕೆ, ಎಲ್ಲ ಬ್ಯೂಟಿಫುಲ್ ಆಗಿದೆ ಕಲರ್ಸ್ ಎಲ್ಲ. It looks nice. Embroidery ಇದೆಯಾ ಇಲ್ಲಿ?
ಹ್ಞೂ,
Embroidery and stone work. ಇದೆಷ್ಟಾಗುತ್ತೆ ಈ green colour?
Thousand one ninety.
Okay,
ಇದು ಏರ್ಲೈನ್ ಕಟ್ ಇದು.
ಹ್ಞೂ,
ಇದು ಪಾಕೆಟ್ ಇದೆ.
ಪ್ರಿನ್ಸಸ್ ಕಟ್ ಇದೆ ಅಲ್ವಾ?
ಹ್ಞೂ, ಏರ್ಲೈನ್ ಕಟ್ ಬರುತ್ತೆ.
ಓಕೆ, ಎಷ್ಟಾಗುತ್ತೆ ಈ kurti?
Thousand two ninety.
So ಫ್ರಂಟಲ್ಲಿ ಈ ಥರ ಸ್ಲಿಟ್ ಇರುತ್ತೆ. ಓಕೆ, ನೈಸ್. ಫ್ಯಾಬ್ರಿಕ್ ತುಂಬ ಚೆನ್ನಾಗಿದೆ, ಒಂಥರ it's very different cotton, pure cotton ಅಂತ. ನೆಕ್ ಹತ್ರ ಮಿರರ್ ವರ್ಕ್ ಕೊಟ್ಟಿದ್ದಾರೆ. ಇದು ಎಷ್ಟಾಗುತ್ತೆ?
Thousand four ninety.
Thousand four ninety. ಹ್ಞೂ,
ಇದೆಲ್ಲ ಅದರಲ್ಲೇ ವೆರೈಟೀಸ್ ಇದು.
ಓಕೆ.
ಅನ್ವಿತಾ ಬ್ರ್ಯಾಂಡದು ಇದು. ಇದ್ರಲ್ಲಿ ಹ್ಞೂ Anvita.
Anvita, it's a branded variety of kurtis. ಇದೆಲ್ಲ ಬ್ಯೂಟಿಫುಲ್ ಆಗಿದೆ. ಹ್ಞೂ, ಪ್ಯಾಚ್ ವರ್ಕ್ ಕೊಟ್ಟಿದ್ದಾರೆ and it has this thread work. Nice.
Wow, very beautiful. Handloom cotton ಇದೆಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ Pure cotton.
Anvita ಬ್ರ್ಯಾಂಡ್ದು pure cotton variety. Fabric is very nice, feel is too good. ಎಷ್ಟಾಗುತ್ತೆ ಇದು?
Thousand two ninety.
Okay, ಸ್ವಲ್ಪ ಪ್ರೀಮಿಯಂ ಅಲ್ವಾ ಇದೆಲ್ಲ?
Pure cotton.
Yes, premium fabric and the pricing is accordingly done. Beautiful.
ಇದು ಮಸ್ಲಿನ್ ಇದು.
ಮಸ್ಲಿನ್ ವೆರೈಟಿ ಕೂಡ ಸಿಗುತ್ತಾ ನಿಮ್ಮ ಹತ್ರ?
ಹ್ಞೂ, ಮಸ್ಲಿನೂ ಇದೆ.
ಓಕೆ, ನೆಕ್ ಪ್ಯಾಟರ್ನ್ ನೋಡಿ ಚೆನ್ನಾಗಿದೆ. ಎಷ್ಟಾಗುತ್ತೆ ಇದು ಮಸ್ಲಿನ್ ವೆರೈಟಿ?
ಅದು ತೌಸಂಡ್ ಟೂ ನೈಂಟಿ ಇದೆ.
ಹ್ಞೂ ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಏಯ್ಟ್ ನೈಂಟಿಯಿಂದ ಇದೆ. ಏರ್ಲೈನ್ ಕಟ್ಟಲ್ಲೂ ಸಿಗುತ್ತೆ.
ಹ್ಞೂ
ಕಾಲರ್ ಇರೋದು.
With collar.
ಇದು ಏರ್ಲೈನ್ ಕಟ್ಟು, ಎಲ್ಬೋ ಸ್ಲೀವ್ ಬರುತ್ತೆ.
ನೈಸ್. ಓ, ಚೆನ್ನಾಗಿದೆ ಸ್ಲೀವ್, ಒಂಥರ short sleeve.
ಇದು ಮಸ್ಲಿನು ವಿ ನೆಕ್ ಬರುತ್ತೆ. ಮಸ್ಲಿನ್ ವಿ ನೆಕ್ ಇರೋದು.
Wow, nice. This is very beautiful.
ಮಸ್ಲಿನಲ್ಲೇ varieties ಸಿಗುತ್ತೆ.
ಹ್ಞೂ ಹ್ಞೂ Beautiful colour with contrast embroidery.
Three
Three fourth sleeve ಬರುತ್ತೆ.
ಸ್ಟಾರ್ಟಿಂಗ್ ಏಯ್ಟ್ ನೈಂಟಿ ಇದು.
ಓಕೆ, ಇದೆಲ್ಲ ಏಯ್ಟ್ ನೈಂಟಿ ವೆರೈಟಿ.
ಇದರಲ್ಲಿ ಕಲರ್ಸು ಡಿಸೈನ್ಸ್ ಎಲ್ಲ ಸಿಗುತ್ತೆ, ವೆರೈಟೀಸ್ ಸಿಗುತ್ತೆ ಅದರಲ್ಲಿ.
ಹ್ಞೂ ಹ್ಞೂ ನೈಸ್. ಇದು ಇಕ್ಕತ್ ಫ್ಯಾಬ್ರಿಕಾ?
ಹ್ಞೂ ಮೇಡಮ್, ಇಕ್ಕತ್ ಬರುತ್ತೆ ಅದು ಅನ್ವಿತಾ ಬ್ರ್ಯಾಂಡೇ.
Beautiful A line cut.
ಇಕ್ಕತ್ತಲ್ಲೇ ಬೇರೆ ವೆರೈಟೀಸ್ ಸಿಗುತ್ತೆ.
ಹ್ಞೂ, ಎಷ್ಟಾಗುತ್ತೆ ಇದು?
Nine ninety. Nine ninety, eight ninety.
ತಿಕ್ಕಿದೆ fabric. It comes with ಪಾಕೆಟಾ?
With pocket ಇದೆ ಅದು.
ಚೆನ್ನಾಗಿದೆ.
ಇದು ಸ್ಟಾರ್ಟಿಂಗ್ ಏಯ್ಟ್ ನೈಂಟಿಯಿಂದ ಸಿಗುತ್ತೆ.
ಹ್ಞೂ ಹ್ಞೂ
ಇದು ಏರ್ಲೈನ್ ಕಟ್ಟು ನೈನ್ ನೈಂಟಿ ಇದು.
ಹ್ಞೂ
ಸೇಮ್ ಅದರಲ್ಲೇ ವೆರೈಟೀಸ್ ಇದು.
ಹ್ಞೂ ಓಕೆ
ಬ್ಲೂ ಕಲರ್ ಒಂದಿದೆ.
ಓಕೆ, ಇದು ಬೇರೆ ಬೇರೆ ಪ್ಯಾಟರ್ನ್ಸು, ಡಿಸೈನ್ಸ್. ತುಂಬ ಕಂಫರ್ಟಬಲ್ ಇರುತ್ತೆ ಅಲ್ವಾ? ಎಲ್ಲನೂ ಎ ಲೈನ್ ಇದೆ.
ನೆಕ್ ಬರುತ್ತೆ. Chiffon dupatta, straight pant ಬರುತ್ತೆ.
Okay, this is a three piece set.
Three piece set, V neck neck work ಬರುತ್ತೆ. ತೌಸಂಡ್ ತ್ರೀ ನೈಂಟಿಯಿಂದ ಇದೆ ಇದು.
Okay, beautiful contrast ಅಲ್ಲಿ ಕೊಟ್ಟಿದ್ದಾರೆ. And check out this neck pattern, ಚೆನ್ನಾಗಿದೆ ಡಿಸೈನ್ ಅಲ್ಲಿ ವಿತ್ ವಿ ನೆಕ್.
ಇದು cap.
ಎಷ್ಟಾಗುತ್ತೆ ಇದು?
Thousand three ninety.
Okay
ಇದು ಅದೇ ತೌಸಂಡ್ ತ್ರೀ ನೈಂಟಿ ಇದೆ ಅಂತೆ.
Okay
Straight pant with pocket ಬರುತ್ತೆ. ಶಿಫಾನ್ ದುಪ್ಪಟ್ಟ ಬರುತ್ತೆ.
ಹ್ಞೂ
ದುಪ್ಪಟ್ಟನ ಲೆಂತು ಬ್ರಾಡ್ ಇರುತ್ತೆ.
ಹ್ಞೂ ಹ್ಞೂ
ಇದರಲ್ಲಿ ನಿಮಗೆ ಪ್ರಿಂಟು ವೆರೈಟೀಸ್ ಎಲ್ಲ ಬೇರೆ ಬೇರೆ ಸಿಗುತ್ತೆ. ಇದೆಲ್ಲ ತೌಸಂಡ್ ತ್ರೀ ನೈಂಟಿಯಿಂದಲೇ ಬರುತ್ತೆ.
ಓಕೆ,
ಒಂದು ಪ್ಯಾಟರ್ನ್ ತೋರಿಸ್ತೀನಿ ಸೈಜ್ಗೆ.
ನೈಸ್. ಎಲ್ಲ ಬ್ಯೂಟಿಫುಲ್ ಕಲರ್ಸ್ ಆ್ಯಂಡ್ ಕಾಂಬಿನೇಷನ್ಸ್ ಇದೆ.
Thousand three ninety.
Look at this summer cool colour.
ಇದ್ರಲ್ಲಿ ವೆರೈಟೀಸ್ ಇದಾವೆ ಸರ್.
ಇದು ಎಷ್ಟಾಗುತ್ತೆ ಇದು ಬ್ಲೂ ಕಲರ್?
ಇದು ತೌಸಂಡ್ ತ್ರೀ ನೈಂಟಿನೇ.
ಸೊ ಇದೇ ರೇಂಜಲ್ಲಿ ಸಿಗುತ್ತೆ, ಬೇರೆ ಬೇರೆ ಆಪ್ಷನ್ಸ್.
ಸ್ಟಾರ್ಟಿಂಗ್ ಇದೇ ರೇಂಜ್ ಇದೆ, ವೆರೈಟೀಸ್ ಸಿಗುತ್ತೆ.
ಹ್ಞೂ ಹ್ಞೂ
ಅದರಲ್ಲೂ ಪ್ರಿಂಟ್ ಬೇರೆ ಬೇರೆ ಇದೆ. ಅದು ಬಿಟ್ಟರೆ ಈ ಥರ ಪ್ಯೂರ್ ಕಾಟನ್, ಇದು ಸಮ್ಮರ್ ಕಲೆಕ್ಷನ್, ಬಾಟಿಕ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಪ್ಯೂರ್ ಕಾಟನ್, ಇದರಲ್ಲಿ ಸಿಕ್ಸ್ ಕಲರ್ ಸಿಗುತ್ತೆ.
ಹ್ಞೂ ಹ್ಞೂ
ಇದು straight pant with pocket.
Okay.
ಇದರಲ್ಲಿ ದುಪ್ಪಟ್ಟ ಬಂದು ಕಾಟನಲ್ಲೂ ಇದೆ, ಶಿಫಾನಲ್ಲೂ ಇದೆ, ಎರಡು ಆಪ್ಷನ್ ಸಿಗುತ್ತೆ.
ಹ್ಞೂ ಹ್ಞೂ ಎಷ್ಟಾಗುತ್ತೆ ಈ ಸೆಟ್ಟು?
ಇದರಲ್ಲೂ ಕಲರ್ ಸಿಗುತ್ತೆ. ಇದು thousand six ninety, thousand seven ninety ಎರಡು ಪ್ರೈಸ್ ಬರುತ್ತೆ.
ಓಕೆ, ಬ್ಯೂಟಿಫುಲ್ ಆಗಿದೆ ಕಲರ್.
ಇದು ಬಂದು ಆಲಿಯಾ ಕಟ್ ಬರುತ್ತೆ, ನೈರಾ ಕಟ್ಟು.
ಓಕೆ.
ಇದು ಮಸ್ಲಿನ್ ಫ್ಯಾಬ್ರಿಕ್ ಬರುತ್ತೆ.
ಹ್ಞೂ
Designer piece, catalogue piece, single piece ಬರುತ್ತೆ.
ಹ್ಞೂ
ತೌಸಂಡ್ ನೈನ್ ನೈಂಟಿಯಿಂದ ಇದೆ.
ಓಕೆ,
ಇದರಲ್ಲೂ ನಿಮ್ಗೆ varieties.
ಇದು ಟೂ ಪೀಸ್ ಸೆಟ್ಟಾ?
Piece set, Naira cut, thousand nine ninety.
Okay, nice.
ಅದು ಬಿಟ್ಟರೆ ಈ ಥರ ಒಂದು ಸ್ವಲ್ಪ ಗ್ರ್ಯಾಂಡ್ ವೇರಲ್ಲಿ ಒಂದು ಸಿಗುತ್ತೆ. ಇದು ಕಾಟನ್ ಸಿಲ್ಕ್.
ಇದು ಸ್ವಲ್ಪ ಗ್ರ್ಯಾಂಡ್ ವೆರೈಟಿ ಅಲ್ವಾ? ಕಾಟನ್ ಸಿಲ್ಕಾ?
Cotton silk,
ಹ್ಞೂ
straight pant, chiffon dupatta. ಇದು ಕಾಟನ್ ಸಿಲ್ಕ್ ಬರುತ್ತೆ.
ಹ್ಞೂ
ಇದು ಶಿಫಾನ್ ದುಪ್ಪಟ್ಟ ವಿತ್ ಸೆಲ್ವರ್ ಬರುತ್ತೆ. ಇದರಲ್ಲೂ ಕಲರ್ ಕಾಂಬಿನೇಷನ್ ಇದೆ.
ಓಕೆ, ಕಲರ್ಸ್ ಎಲ್ಲ ಸಿಕ್ಬಿಡುತ್ತೆ. ಏನು ರೇಂಜಲ್ಲಿ ಸಿಗುತ್ತೆ ಇದು?
ಇದು ತೌಸಂಡ್ ನೈನ್ ನೈಂಟಿ ರೇಂಜ್ ಬರುತ್ತೆ.
ಹ್ಞೂ ಹ್ಞೂ
ಇದು ಅಷ್ಟೇ, ಬನಾರಸ್ ದುಪ್ಪಟ್ಟ ಬರುತ್ತೆ.
ಹ್ಞೂ ಹ್ಞೂ
ಇದೆಲ್ಲ ತೌಸಂಡ್ ನೈನ್ ನೈಂಟಿಯಿಂದಾನೇ ಇದೆ. ಸ್ಟ್ರೈಟ್ ಪ್ಯಾಂಟು ಇರುತ್ತೆ, ವಿತ್ ಸ್ಟ್ರೈಟ್ ಕಟ್ ಇರುತ್ತೆ.
ಓಕೆ,
ಇದರಲ್ಲಿ ಕಲರ್ ಕಾಂಬಿನೇಷನ್ಸ್ ಇದೆ.
ಬ್ಯೂಟಿಫುಲ್ ಕಲರ್. ದುಪ್ಪಟ್ಟ ಚೆನ್ನಾಗಿದೆ, ತೋರಿಸಿ ಒಂದು. ಎಲ್ಲ ಸೆಟ್ಟಲ್ಲೂ ದುಪ್ಪಟ್ಟ ತುಂಬ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. Look at this, it's a very grand variety of dress.
Silver pant,
Okay.
Dupatta length ಇರುತ್ತೆ, ಬ್ರಾಡ್ ಇರುತ್ತೆ.
ಹ್ಞೂ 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 ಬ್ಯೂಟಿಫುಲ್.
ಇದರಲ್ಲೂ ಕಲರ್ ಕಾಂಬಿನೇಷನ್ ವೆರೈಟಿ.